ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ ನೀಲೇಶ್ ಮಾತನಾಡ್ತಿದ್ದೀನಿ. ನಾನಿವತ್ತು ಹೊನ್ನಾವರ ತಾಲೂಕಿನ ನೀಲಕೋಡು ಗ್ರಾಮದ ಶ್ರೀ ಕರಿಕಾನ ಪರಮೇಶ್ವರಿ ದೇವಾಲಯಕ್ಕೆ ಬಂದಿದ್ದೀನಿ. ಬನ್ನಿ, ಈ ದೇವಾಲಯದ ಬಗ್ಗೆ ಏನೇನು ವಿಶೇಷತೆಗಳಿದೆ ಎಲ್ಲ ತಿಳ್ಕೊಳ್ಳೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವಿನ್ನು ಶ್ರೀ ಮಹಾಗಣಪತಿ ದೇವ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಒತ್ತಿ.
ನೋಡಿ ಸ್ನೇಹಿತರೆ, ಇದೇ ಶ್ರೀ ವಂದಡಿಕೆ ಶಂಭುಲಿಂಗೇಶ್ವರ ಮತ್ತು ಶ್ರೀ ಕರಿಕಾನ ಪರಮೇಶ್ವರಿ ದೇವಾಲಯದ ಮುಖ್ಯ ಹೆಬ್ಬಾಗಿಲು. ಹೊನ್ನಾವರದಿಂದ ಸರಿಸುಮಾರು ಹದಿಮೂರರಿಂದ ಹದಿನಾಲ್ಕು ಕಿಲೋಮೀಟರ್ ದೂರ ಇರುವಂಥ ಈ ದೇವಾಲಯ ವನಮಧ್ಯದಲ್ಲಿ ರಾರಾಜಿಸುತ್ತಿದೆ ಸ್ನೇಹಿತರೆ. ಈ ಹೆಬ್ಬಾಗಿಲಿಂದ ಸುಮಾರು ಐದು ಕಿಲೋಮೀಟರ್ ಎತ್ತರದ ಶಿಖರದ ಮೇಲಿರುವಂಥ ದೇವಾಲಯ. ಉತ್ತರ ಕನ್ನಡ ಜಿಲ್ಲೆಯ ಸಹ್ಯಾದ್ರಿ ಬೆಟ್ಟದ ಸಾಲಿನಲ್ಲಿ ಹಚ್ಚ ಹಸಿರಾಗಿರುವ ಅರಣ್ಯದ ನಡುವೆ ಹೊನ್ನಾವರ ತಾಲೂಕಿನ ನೀಲಕೋಡು ಗ್ರಾಮದ ಶ್ರೀ ಕರಿಕಾನ ಪರಮೇಶ್ವರಿ ದೇವಾಲಯ ಒಂದು ಸುಂದರ ಧಾರ್ಮಿಕ ಕ್ಷೇತ್ರ. ಸುತ್ತಲೂ ಹಬ್ಬಿರುವ ಅರಣ್ಯಗಳಿಂದ ಐತಿಹಾಸಿಕವಾಗಿ ಧಾರ್ಮಿಕವಾಗಿ ಪ್ರಸಿದ್ಧವಾದಂಥ ಪ್ರದೇಶ. ಸಹ್ಯಾದ್ರಿ ಬೆಟ್ಟದ ಸಾಲಿನಲ್ಲಿ ಕಂಗೊಳಿಸುವ ನಯನ ಮನೋಹರವಾದ ಸೌಂದರ್ಯ ರಾಶಿಯ ಮಧ್ಯೆ ಬೆಟ್ಟದ ತಪ್ಪಲಿನಲ್ಲಿ ಪುಣ್ಯಕ್ಷೇತ್ರವಾಗಿ ನಿಸರ್ಗಧಾಮವಾಗಿ ಇದೆ ಈ ಶಾಂತಿಧಾಮ. ಈ ಕ್ಷೇತ್ರವು ಕೇವಲ ಶಿಲೆಗಳಿಂದಾವೃತವಾದ ಶಿಖರಗಳ ನಡುವೆ ಇದ್ದು ಶ್ರೀ ಕರಿಕಾನಮ್ಮ ದೇವಿಯ ಶಿಲಾಮಯವಾದ ಉದ್ಭವ ಮೂರ್ತಿ ಇಲ್ಲಿದೆ. ಉದ್ಭವ ಮೂರ್ತಿಯಾದ ದೇವಿಗೆ ಇಲ್ಲಿ ದೇವಸ್ಥಾನ ನಿರ್ಮಿಸಲು ನಿರ್ಧರಿಸಿ ಗುದ್ದಲಿ ಹಾರಿಗಳಿಂದ ನೆಲವನ್ನು ಅಗೆದಾಗ ನೆಲದಿಂದ ರಕ್ತ ಚಿಮ್ಮುತ್ತಿತ್ತು. ತದನಂತರ ಶ್ರೀ ಶ್ರೀಧರ ಸ್ವಾಮಿಗಳು ಇಲ್ಲಿಗೆ ಬಂದು ಮೂರ್ತಿಯನ್ನು ಪ್ರತಿಷ್ಠಾಪಿಸಿದರು ಅಂತ ಹೇಳಲಾಗುತ್ತೆ. ಪೂಜೆಗೆ ಹಣ್ಣು ಕಾಯಿಗಳನ್ನು ತರುವವರು ಸ್ವಲ್ಪ ಜಾಗೃತರಾಗಿರಿ, ಯಾಕಂದರೆ ಇಲ್ಲಿ ಮಂಗಗಳ ಹಾವಳಿ ತುಂಬ ಜಾಸ್ತಿ ಇದೆ. ನಾನು ಕೂಡ ಹಣ್ಣು ಹಂಪಲುಗಳನ್ನು ತಂದಿದ್ದೆ, ಆದರೆ ಇಲ್ಲಿರುವಂತಹ ಮಂಗಗಳು ಅದೆಲ್ಲವನ್ನು ಎತ್ತಿಕೊಂಡು ಹೋಗಿದೆ. ನೀವು ನೋಡ್ಬೋದು, ಮಂಗಗಳ ಹಾವಳಿ ಇಲ್ಲಿ ತುಂಬ ಜಾಸ್ತಿ ಇದೆ. ದಯವಿಟ್ಟು ಹುಷಾರಾಗಿರಿ. ಕೊನೆಗೂ ನೋಡಿ, ದೇವಸ್ಥಾನದ ಒಳಗಡೆ ನಾವು ಬರ್ತಾ ಇದ್ದೀವಿ. ಇಲ್ಲಿಯೇ ಶ್ರೀ ಕರಿಕಾನ ಪರಮೇಶ್ವರಿ ದೇವಿಯ ದೇವಾಲಯ ಇರುವಂಥದ್ದು. ಮುಖ್ಯವಾಗಿ ನಿಮಗೆ ಮೊದಲಿಗೆ ಸಿಗುವಂಥದ್ದು ಹುಲಿಯಪ್ಪ ದೇವರು ಎನ್ನುವುದಾಗಿ ನೀವು ನೋಡ್ಬೋದು. ಎದುರಿಗೆ ದೇವಿಯ ದೇವರ ಎದುರಿಗೆ ಹುಲಿಯಪ್ಪ ದೇವರು ಕುಳಿತಿರುವಂಥದ್ದು.
ಇಲ್ಲಿ ದೇವರ ಚಿತ್ರೀಕರಣ ಮಾಡೋದಕ್ಕೆ ಮೊದಲಿಗೆ ಅರ್ಚಕರಲ್ಲಿ ನಾನು ಅನುಮತಿಯನ್ನು ಪಡೆದುಕೊಂಡಿರ್ತೀನಿ. ನೋಡಿ ವೀಕ್ಷಕರೇ, ಇದೇ ಶ್ರೀ ಕರಿಕಾನ ದೇವಿ ಪರಮೇಶ್ವರಿಯ ದೇವಾಲಯ. ಈ ದೇವಿ ವಿಗ್ರಹ ಉದ್ಭವ ಮೂರ್ತಿಯಾಗಿರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದೇವರ ಮಹಾಮಂಗಳಾರತಿ ಪೂಜೆ ಆರಂಭವಾಗುತ್ತೆ. ಅಲ್ಲಿವರೆಗೂ ನಾನು ಮುಂಚೆ ಹೇಳಿದ ಹಾಗೆ ದೇವರ ದೇವಾಲಯ ನಿರ್ಮಾಣಕ್ಕಾಗಿ ಗುದ್ದಲಿ ಹಾರಿಗಳಿಂದ ಇಲ್ಲಿ ಅಗೆಯಲು ಶುರು ಮಾಡಿದಾಗ ರಕ್ತ ಚಿಮ್ಮುತ್ತಿತ್ತು ಅಂತ ಹೇಳಿದ್ದೆ ಸ್ನೇಹಿತರೆ. ಆ ಜಾಗ ಯಾವುದು ಅಂತ ನೀವು ಇಲ್ಲೇ ನೋಡಬಹುದು, ದೇವಸ್ಥಾನದ ಬಲಭಾಗದಲ್ಲಿದೆ. ನೋಡಿ ಸ್ನೇಹಿತರೆ, ಇದೇ ಈ ಮೆಟ್ಟಿಲು ನೀವು ನೋಡಬಹುದು. ಈ ಮೆಟ್ಟಿಲು ತರಹ ಇರುವಂಥ ಈ ಶಿಲೆಯಾಕಾರದ ಈ ಶಿಲಾಮಯದ ಕಲ್ಲನ್ನು ಅಗೆಯುವಾಗ ಈ ಮೆಟ್ಟಿಲಿಂದ ರಕ್ತ ಚಿಮ್ಮುತ್ತಿತ್ತಂತೆ ಸ್ನೇಹಿತರೆ. ಅದೇ ಕಾರಣಕ್ಕಾಗಿ ಅಲ್ಲ ಕಾಮಗಾರಿಯನ್ನು ಸ್ಥಗಿತಗೊಳಿಸಲಾಯಿತು. ಅದಾದ ನಂತರ ಶ್ರೀಧರ ಸ್ವಾಮಿಗಳು ಇಲ್ಲಿಗೆ ಬಂದು ಈ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿದರು ಅಂತ ಹೇಳಲಾಗುತ್ತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದೇವರ ಮಹಾಮಂಗಳಾರತಿ ಪೂಜೆ ಆರಂಭವಾಗುತ್ತೆ. ಅದಾದ ನಂತರ ಇಲ್ಲಿಯ ಅರ್ಚಕರು, ಪ್ರಧಾನ ಅರ್ಚಕರು ದೇವಾಲಯದ ಬಗ್ಗೆ ಅಚ್ಚುಕಟ್ಟಾಗಿ ಮಾಹಿತಿಯನ್ನು ನೀಡಿದ್ದಾರೆ. ಆ ಏನು ಮಾಹಿತಿಯನ್ನು ನೀಡಿದ್ದಾರೆ ಅಂತ ಮಹಾಮಂಗಳಾರತಿ ಆದ ತಕ್ಷಣ ನೀವು ಕೇಳಬಹುದು.
ವಂದೇ ಮಹೇಶ್ವರೀಂ ಶಾಂತಾಂ ಶಾಂಭವೀಂ ವನದೇವತಾಂ ಚಿದಾನಂದಮಯೀಂ ಸರ್ವಗುಣೋಪೇತಾಂಚ ನಿರ್ಗುಣಾಂ ವೃಂದಾರಕ ಶಂಭುಲಿಂಗೇಶ್ವರ ಸಹಿತ ಕರಿಕಾನನ ಪರಮೇಶ್ವರಿ ಸನ್ನಿಧಿಗೆ ನಮಸ್ಕಾರ ಮಾಡುತ್ತಾ ಕ್ಷೇತ್ರದ ಕುರಿತಾಗಿ ಒಂದೆರಡು ಮಾತುಗಳು. ಬಸವರಾಜ ದುರ್ಗ ಎಂಬಂತಹ ದುರ್ಗದಿಂದ ಆರಾಧನೆ ಆರಾಧನೆ ಆರಂಭಗೊಂಡು ಇಲ್ಲಿಯವರೆಗೆ ನೆಲೆಸಿದಂತಹ ಮಹಾದೇವಿಯ ಚರಿತ್ರೆಯೇ ಒಂದು ವಿಶಿಷ್ಟವಾದದ್ದು. ಸುಮಾರು ಆರ್ನೂರು ವರ್ಷಗಳ ಇತಿಹಾಸದಿಂದ ಹೊಂದಿರುವಂತಹ ದೇವಸ್ಥಾನ ರಾಜನ ಕಾಲದಲ್ಲಿ ಅಲ್ಲಿ ಆರಾಧನೆ ನಡೆಯುತ್ತಿದ್ದಂಥ ಸಂದರ್ಭದಲ್ಲಿ, ತದನಂತರದಲ್ಲಿ ಆತನ ಕಾಲಾನಂತರದಲ್ಲಿ ಆರಾಧನೆ ಸ್ಥಗಿತಗೊಂಡು ಸಹ್ಯಾದ್ರಿಗೆ ಅಭಿಮುಖವಾಗಿ ಭಂಡಾಸುರ ಮಲ್ಲಾಸುರ ಎಂಬಂಥ ರಾಕ್ಷಸರ ದ್ವಯರನ್ನ ಸಂಹಾರ ಮಾಡಿ ಅಲ್ಲಿಯೇ ಕೆಲಕಾಲ ನೆಲೆನಿಂತು ಸಜ್ಜನರನ್ನ ಸಂರಕ್ಷಣೆ ಮಾಡುತ್ತಾ ಸದಭೀಷ್ಟಗಳನ್ನ ಈಡೇರಿಸುತ್ತಾ ಇದ್ದಂತಹ ಸಂದರ್ಭದಲ್ಲಿ ಕಾಲಾನಂತರದಲ್ಲಿ ಅಲ್ಲಿಯೇ ಅವರ ಒಳಜಗಳ ಮತ್ತು ದುಷ್ಟಜನರ ಆಕ್ರಮಣದಿಂದ ದೇವಿ ಸಾನ್ನಿಧ್ಯಕ್ಕೆ ಧಕ್ಕೆ ಬಂದು ಆ ಪವಿತ್ರ ಕ್ಷೇತ್ರ ಅಪವಿತ್ರವಾಯಿತು. ತದನಂತರದಲ್ಲಿ ಅಲ್ಲಿ ಸನ್ನಿಧ್ಯ ಸಾನ್ನಿಧ್ಯ ಇದ್ದಂತಹ ದೇವಿ ಅಲ್ಲಿಂದ ಹೊರಟು ಬಂದು ಶಿವನ ಸಾನ್ನಿಧ್ಯಕ್ಕೆ ಹತ್ತಿರವಾಗಿ, ಶಿವಶಕ್ತ್ಯಾಯುಕ್ತ ಎಂಬಂತೆ ಶಿವನ ಸಾನ್ನಿಧ್ಯಕ್ಕೆ ಹತ್ತಿರವಾಗಿ ಸಾನ್ನಿಧ್ಯವನ್ನ ಸ್ಥಿರ ಮಾಡಬೇಕೆಂಬ ಕಾರಣಕ್ಕಾಗಿ ದಿವ್ಯವಾದಂತಹ ಕೃಷ್ಣ ಶಿಲೆಯಲ್ಲಿ ಈ ಕಾನನ ಮಧ್ಯೆ ಸ್ಥಿರಗೊಂಡಿದ್ದಾಳೆ. ಹಾಗಾಗಿ ಅದರ ಸೂಚನೆ ಕೊಡಬೇಕು ತನ್ನ ಸದ್ಭಕ್ತರಿಗಾಗಿ ಎಂಬ ಕಾರಣಕ್ಕಾಗಿ ನೀಲ್ಕೋಡಿನ ಗುಬ್ಬಿ ಮನೆತನದ ಕುಟುಂಬದ ಒಂದು ಹಸು, ಸಭ್ಯವಾದಂತಹ ಹಸು ಇದ್ದಕ್ಕಿದ್ದಂತೆ ಒಮ್ಮೆಲೆ ಒಮ್ಮೆ ಬಂದು ಕಾಡಿಗೆ ಬಂದು ಈ ಶಿಲೆ ಮೇಲೆ ಹಾಲು ಸುರಿಸುವಂತ ಸಂದರ್ಭಗಳು ನಡೆಯುತ್ತದೆ. ಆ ಯಜಮಾನ ಬಂದ ಹಾಲು ಕರೀಲಿಕ್ಕೆ ಬಂದಾಗ ಕೆಚ್ಚಲು ಬರಿದಾಗಿದ್ದನ್ನು ಕಂಡು ಕೋಪಗೊಂಡು ದನಕ್ಕೆ ಹಿಂಸೆಯನ್ನು ಕೊಡುತ್ತಾನೆ. ಆ ಸಂದರ್ಭಕ್ಕೆ ಎರಡು ಮೂರು ದಿನದ ನಂತರ ಸ್ವಪ್ನದಲ್ಲಿ ಆ ಪರಮೇಶ್ವರಿಯೇ ಬಂದು ಆ ಹನ ದನಕ್ಕೆ ಯಾವುದೇ ಹಿಂಸೆ ಕೊಡಬೇಡ, ನನ್ನ ಶಿಲೆಯ ಮೇಲೆ, ನನ್ನ ಸಾನ್ನಿಧ್ಯವಿರುವಂತಹ ಶಿಲೆಯ ಮೇಲೆ ಕ್ಷೀರಾಭಿಷೇಕ ಮಾಡಿ ಹೋಗ್ತಾ ಇದೆ, ಆ ಕಾರಣಕ್ಕಾಗಿ ಅದರನ್ನ ಹಿಂಸೆ ಮಾಡಬೇಡಂಬಂತ ಆಜ್ಞೆಯನ್ನ ಸ್ವಪ್ನದಲ್ಲಿ ಮಾಡಿದಾಗ ಆ ಯಜಮಾನ ಸ್ವಲ್ಪ ಗಾಬರಿಗೊಂಡು ಅಲ್ಲೇ ಸ್ವಪ್ನದಲ್ಲಿಯೇ ಕ್ಷಮೆಯನ್ನ ಕೇಳುತ್ತಾನೆ. ನಂತರ ಬೆಳಗ್ಗೆ ಎದ್ದು ಊರ ಜನರ ಒಡಗೂಡಿ ದನದ ಹಿಂಬಾಲಿಸುತ್ತಾ ಆ ದನ ಹಾಲು ಸುರಿಸುವಂತಹ ಆ ವಿಶೇಷವಾದಂತಹ ದಿವ್ಯವಾದಂತಹ ದೃಶ್ಯವನ್ನ ಕಣ್ಣಾರೆ ಕಾಣ್ತಾನೆ. ತದನಂತರದಲ್ಲಿ ಅಲ್ಲಿ ಸಾನ್ನಿಧ್ಯ ಸ್ಥಿರವಾಗಿದ್ದನ್ನ ಊರಿನ ಜನ ಅರಿತು ಅದಕ್ಕೊಂದು ಗರ್ಭಗುಡಿಯನ್ನು ಕಟ್ಟಬೇಕು, ಕಾಲಾನಂತರದಲ್ಲಿ ಪೂಜೆ ಆರಂಭಗೊಂಡು ಕಾಲಾನಂತರದಲ್ಲಿ ಅದಕ್ಕೊಂದು ಗರ್ಭಗೃಹವನ್ನು ಕಟ್ಟಬೇಕೆಂಬ ಪ್ರಯತ್ನಕ್ಕೆ ಮುಂದಾದಾಗ ಶಿಲೆಯನ್ನ ಅಗೆಯಲಿಕ್ಕೆ ಹೋಗಿ ಮೂರ್ಛೆ ತಪ್ಪಿ ಬಿದ್ದುವಂತ ಸಂದರ್ಭ ಬರ್ತದೆ. ಮುಂದೆ ದಾರಿ ಕಾಣದಾದಾಗ ಭಗವಾನ್ ಶ್ರೀಧರರು ಅವರು ಅವರ ಹತ್ರ ಭಿನ್ನಹ ಮಾಡಿಕೊಂಡಾಗ ಅವರೇ ಬಂದು ಕೆಲ ಕಾಲ ಕೆಲ ದಿನಗಳ ನಂತರದಲ್ಲಿ ತಪಸ್ಸು ಮಾಡಿ ಆ ಭಗವತಿಯ ಶಾಂತ ಸ್ವರೂಪವನ್ನ ಧ್ಯಾನಿಸಿ ಶಾಂತಳಾಗುವಂತೆ ಮಾಡಿ ದಿವ್ಯವಾದಂತಹ ಗೋಪುರವನ್ನ ಗರ್ಭಗೃಹವನ್ನ ನಿರ್ಮಾಣ ಮಾಡ್ತಾರೆ. ಜ್ಞಾನಿಗಳಾದಂತಹ ಶ್ರೀಧರರ ಅನುಗ್ರಹದಿಂದ ಆತರ ಅವರ ಈ ಪಾ ಇಲ್ಲಿಯ ಗರ್ಭಗೃಹ ನಿರ್ಮಾಣದಿಂದ ಈ ಕ್ಷೇತ್ರ ಇನ್ನೂ ಕೂಡ ಅಭಿವೃದ್ಧಿ ಪಥದತ್ತ ಸಾಗ್ತದೆ, ಉಜ್ಜೀವನಗೊಳ್ಳುತ್ತದೆ. ಹಾಗಾಗಿ ನಂತರದಲ್ಲಿ ಎಲ್ಲಾ ರೀತಿಯಾದಂತಹ ವಿದ್ಯುಕ್ತವಾದಂತಹ ತ್ರಿಕಾಲ ಪೂಜೆ, ನಿತ್ಯ ದೇವಿ ಪಾರಾಯಣ, ಚಂಡಿಕಾ ಹವನಾದಿಗಳ ಸೇವೆಗಳು ಕೂಡ ಈ ಕ್ಷೇತ್ರದಲ್ಲಿ ನಡೆಯುತ್ತಾ ಬಂದಿದೆ. ಭಕ್ತ ಜನರು ತಮ್ಮ ತಮ್ಮ ಸಂಕಟ ನಿವಾರಣೆಗಾಗಿ, ಸಮಾಧಾನದ ಪುಣ್ಯ ಸಂಪಾದನೆಗಾಗಿ ದೂರದ ದೂರದ ಊರಿಂದ ಇಲ್ಲಿ ಬಂದು ದೇವಿಯ ದರ್ಶನವನ್ನ ಪಡೆಯುತ್ತಾ ಹೋಗುತ್ತಿದ್ದಾರೆ. ಪೂರ್ವದಲ್ಲಿ ವೃಂದಾರಕ ಶಂಭುಲಿಂಗೇಶ್ವರನ ವಂದಡಿಕೆ ಶಂಭುಲಿಂಗೇಶ್ವರನ ಸನ್ನಿಧಿಗಿದ್ದು ಈ ಮಹಾದೇವಿಯ ಪರಮೇಶ್ವರಿಯ ದೇಗುಲ ಉತ್ತರ ದಿಕ್ಕಿಗೆ ಅಭಿಮುಖವಾಗಿದೆ. ಹಾಗಾಗಿ ಶಿವಶಕ್ತಿಯರ ಸಾನ್ನಿಧ್ಯ ಇಲ್ಲಿ ಎಲ್ಲಾ ಭಕ್ತ ಜನರನ್ನ ಆಕರ್ಷಿಸುತ್ತಾ ಅವರ ಆ, ಸಂಕಟಗಳನ್ನ ಕಳೆಯುತ್ತಾ ನೆಮ್ಮದಿಯನ್ನ ಕೊಡುವಂತಹ ತಾಣವಾಗಿದೆ. ಪ್ರಕೃತಿಯ ಮಧ್ಯದಲ್ಲಿ ಪ್ರಕೃತಿ ಮಾತೆ ನೆಲೆಸಿದ್ದಾಳೆ. ಹಾಗಾಗಿ ಎಲ್ಲಾ ರೀತಿಯಾದಂತಹ ಆ, ದುಗುಡಗಳನ್ನ ಕಳೆಯುವಂತಹ ಭಕ್ತಿ ಆ, ದೇವಿಯಲ್ಲಿ ಅರಿಶಿನವನ್ನ ಅರಿಶಿನ ಕೊಂಬನ್ನ ಹರಕೆ ಸಲ್ಲಿಸುವಂತಹ ವಾಡಿಕೆ ಅನಾದಿಕ ಆರಂಭದಿಂದಲೂ ಕೂಡ ನಡೆದು ಬಂದಿದೆ. ಹಾಗಾಗಿ ಈ ಶಿವಶಕ್ತಿಯರ ಸಾನ್ನಿಧ್ಯವನ್ನ ಅನೇಕ ಭಕ್ತಾದಿಗಳು ತಮ್ಮ ತಮ್ಮ ಕಷ್ಟದ ಆ, ನಿ- ನಿ- ನಿವಾರಣೆಗಾಗಿ ಮತ್ತು ಇಷ್ಟಾರ್ಥ ಸಿದ್ಧಿಗಾಗಿ ಆರಾಧನೆ ಮಾಡುತ್ತಾ ಬಂದಿದ್ದಾರೆ. ಪ್ರಕೃತಿಯ ಮಧ್ಯದಲ್ಲಿ ಶಿವ ಸಹಿತವಾದಂಥ ಪರಮೇಶ್ವರಿ ಸಕಲರನ್ನು ಕೂಡ ಅನುಗ್ರಹ ಮಾಡುತ್ತಾ ಇದ್ದಾಳೆ. ನಮಸ್ಕಾರ.
ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ದೇವಾಲಯದ ಬಗ್ಗೆ ಪ್ರಧಾನ ಅರ್ಚಕರು ನೀಡಿದಂಥ ಮಾಹಿತಿ. ದೇವಾಲಯದಿಂದ ಹೊರಬರುವಾಗ ಶ್ರೀ ಶಂಭುಲಿಂಗೇಶ್ವರ ದೇವ ಅಂದರೆ ವಂದಡಿಕೆ ಶಂಭುಲಿಂಗೇಶ್ವರ ದೇವಾಲಯಕ್ಕೆ ಹೋಗೋಕ್ಕೆ ಈ ಕಡೆ ದಾರಿ ಇದೆ, ನೀವು ನೋಡ್ಬೋದು. ದಾರಿ ತುಂಬ ಕಠಿಣವಾದದ್ದು ಸ್ನೇಹಿತರೆ. ದಯವಿಟ್ಟು ಯಾರೂ ಕೂಡ ಒಬ್ಬರೇ ಒಬ್ಬಂಟಿಯಾಗಿ ಈ ಹಾದಿಯಲ್ಲಿ ಹೋಗೋದು ಅಷ್ಟು ಉತ್ತಮವಲ್ಲ. ಯಾಕಂದರೆ ಈ ಅರಣ್ಯ ತುಂಬ ದಟ್ಟವಾದಂಥ ಅರಣ್ಯ. ನಗರ ಪ್ರದೇಶಗಳಲ್ಲಿ ಹಿಡಿದಿರುವಂತಹ ಪ್ರಾಣಿಗಳನ್ನು ತಂದು ಇಲ್ಲಿಯೇ ಬಿಡಲಾಗುತ್ತೆ ಅಂತ ಹೇಳಲಾಗುತ್ತೆ. ನಗರ ಪ್ರದೇಶಗಳಲ್ಲಿ ಹಿಡಿದಿರುವಂತಹ ದೊಡ್ಡ ದೊಡ್ಡ ಹಾವುಗಳನ್ನು ಇಲ್ಲಿಯೇ ತಂದು ಬಿಡಲಾಗುತ್ತೆ ಅಂತ ಹೇಳುತ್ತಾರೆ ಸ್ನೇಹಿತರೆ. ದಯವಿಟ್ಟು ಯಾರೂ ಕೂಡ ಒಬ್ಬಂಟಿಯಾಗಿ ಈ ಕಾಡು ದಾರಿಯಲ್ಲಿ ಯಾವುದೇ ಕಾರಣಕ್ಕೂ ಬರೋದಕ್ಕೆ ಹೋಗಬೇಡಿ. ಬರೋದೇ ಹಾಗಿದ್ದರೆ ಜೊತೆಯಾಗಿ ಇಬ್ಬರು ಮೂರು ಜೊತೆಯಾಗಿ ಹೋಗ್ಬೋದು. ಹಾಗೆ ಬರುವಾಗ ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಇಲ್ಲಿ ವಂದಡಿಕೆ ಈಶ್ವರನನ್ನು ನೋಡೋದಕ್ಕೆ ನೀವು ಹೋಗುವಾಗ ಎಲ್ಲಿಯೂ ಕೂಡ ನಿಮಗೆ ಕುಡಿಯಲು ನೀರಿನ ವ್ಯವಸ್ಥೆ ಸಿಗುವುದಿಲ್ಲ. ಹಾಗೆಯೇ ಈ ಹಾದಿಯಲ್ಲಿ ಹೋಗುವುದಕ್ಕೆ ಯಾವುದೇ ವಾಹನಗಳ ವ್ಯವಸ್ಥೆ ಇಲ್ಲ. ನೀವು ಕಾಲುದಾರಿಯಲ್ಲೇ ನಡೆದುಕೊಂಡು ಹೋಗಬೇಕಾಗತ್ತೆ.
ನಾನು ಮೇಲೆ ಹೋಗ್ತಿದ್ದ ಹಾಗೆ ನೀವು ನೋಡ್ಬೋದು, ಇಲ್ಲಿ ಒಂದು ಪೀಠದ ರೂಪದಲ್ಲಿ ಒಂದು ಶಿಲಾ ಪೀಠವನ್ನು ಕಾಣೋದಕ್ಕೆ ಸಿಗುತ್ತೆ. ನಾನು ಮೇಲೆ ಬರ್ತಿದ್ದ ಹಾಗೆ ಇಲ್ಲಿಗೆ ಮುಗೀತು, ಒಂದಡಿಕೆ ಈಶ್ವರ ನೋಡೋದಕ್ಕೆ ಸಿಗುತ್ತೆ ಅಂದ್ಕೊಂಡೆ. ಆದರೆ ಇಲ್ಲ, ಇನ್ನೂ ತುಂಬ ಅಲ್ಲಿಂದ ನಡಿಬೇಕಾಗತ್ತೆ ಸ್ನೇಹಿತರೆ. ಸರಿಸುಮಾರು ದೇವಾಲಯದಿಂದ ಒಂದರಿಂದ ಒಂದೂವರೆ ಕಿಲೋಮೀಟರ್ ಅಷ್ಟು ಕಾಲುದಾರಿಯನ್ನು ನೀವು ನಡಿಬೇಕಾಗತ್ತೆ. ಕೊನೆಗೂ ನಡೆದುಕೊಂಡು ನಾನು ಈ ಒಂದಡಿಕೆ ಈಶ್ವರನ ದೇವಾಲಯಕ್ಕೆ ಬಂದಿದ್ದೀನಿ. ಮುಂಚೆ ಇಲ್ಲಿ ಯಾವುದೇ ಥರದ ಕಟ್ಟಡ ಇರಲಿಲ್ವಂತೆ. ನಾನು ಕೂಡ ಬರ್ತಾ ಇರುವಂಥದ್ದು ಈ ಮೊದಲ ಬಾರಿ. ನೀವು ನೋಡಬಹುದು, ಇಲ್ಲಿ ಶಿಲಾಮಯವಾದ ಶಿಲೆಗಳಿಂದ ಆದ ದೇವಾಲಯವನ್ನು ಕಟ್ಟಡವನ್ನು ಮಾಡಿದ್ದಾರೆ. ತುಂಬ ಸುಂದರವಾಗಿದೆ, ಅದ್ಭುತವಾಗಿದೆ. ಆದರೆ ದಟ್ಟವಾದಂಥ ಅರಣ್ಯ, ಎಲ್ಲಿಯೂ ಕೂಡ ಜನಸಂದಣಿ ಇಲ್ಲ. ನೋಡಿ ಸ್ನೇಹಿತರೆ, ನಾನು ಬಂದಿರುವಂಥ ಈ ಸಮಯ ದೇವಾಲಯದ ಬಾಗಿಲನ್ನು ಹಾಕಿರುತ್ತಾರೆ. ಆದರೂ ಕೂಡ ಈ ಸ್ವಲ್ಪ ಇಲ್ಲಿ ಕಿಟಕಿಯಲ್ಲಿ ನಿಮಗೆ ಒಂದಡಿಕೆ ಈಶ್ವರನನ್ನು ತೋರಿಸೋದಕ್ಕೆ. ಹಾಗೆ ಇಲ್ಲೊಂದು ವಿಶೇಷ ಇದೆ ಸ್ನೇಹಿತರೆ. ಅದೇನಪ್ಪ ಅಂತಂದರೆ, ಈ ಒಂದಡಿಕೆ ಈಶ್ವರ ಅನ್ನುವಂಥ ಆ ಲಿಂಗದ ಮೇಲೆ ಪ್ರತಿ ದಿವಸ ಅಂದರೆ ಮುನ್ನೂರ ಅರವತ್ತೈದು ದಿನಗಳ ಕಾಲ ಈಶ್ವರನ ತಲೆಯ ಮೇಲೆ, ಅಂದರೆ ಈಶ್ವರದ ಲಿಂಗದ ಮೇಲೆ ಮುನ್ನೂರ ಅರವತ್ತೈದು ದಿನಗಳ ಕಾಲ ಗಂಗಾಜಲ ಬೀಳುತ್ತಂತೆ ಸ್ನೇಹಿತರೆ. ನೀವು ನೋಡಬಹುದು, ಬಹುಶಃ ನಿಮಗೆ ಕಾಣೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅನಿಸುತ್ತೆ. ಈಶ್ವರನ ತಲೆಯ ಮೇಲೆ ಗಂಗಾಜಲ ಬೀಳ್ತಿರೋದನ್ನು ನೀವು ಗಮನಿಸಬಹುದು. ಯಾಕೆ ಈ ಈಶ್ವರನಿಗೆ ಒಂದಡಿಕೆ ಈಶ್ವರ ಅಂತ ಹೇಳುತ್ತಾರೆ ಅಂತ ಕೇಳಿದವಾಗ ಸ್ಥಳೀಯರ ಪ್ರಕಾರ ಆ ಈಶ್ವರನ ಲಿಂಗ ಕೇವಲ ಒಂದು ಅಡಿಕೆಯ ಗಾತ್ರದಲ್ಲಿದೆ ಅಂತ. ಮತ್ತೊಮ್ಮೆ ವೀಕ್ಷಕರಲ್ಲಿ ನಾನು ವಿನಂತಿ ಮಾಡೋದಿಷ್ಟೇ, ದಯವಿಟ್ಟು ಯಾರೂ ಕೂಡ ಒಂದಡಿಕೆ ಈಶ್ವರನನ್ನು ನೋಡೋದಕ್ಕೆ ಒಬ್ಬಂಟಿಯಾಗಿ ಬರೋದಕ್ಕೆ ಹೋಗಬೇಡಿ. ಇಲ್ಲಿಗೆ ನಾನು ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನ ಶ್ರೀ ಮಹಾಗಣಪತಿ ದೇವ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನನ್ನು ಒತ್ತಿ. ಧನ್ಯವಾದ.